Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಸಿಂಪಲ್ಲಾಗಿ ಒಂದು ತರಗುಣಿ ಕಾಳು, ಕಾರಮಣಿ ಕಾಳು ಅಂತಾರೆ ನಮ್ಮ ಕಡೆ, ಅಲಸಂದೆ ಕಾಳು ಅಂತಾರೆ, ಅದರದ್ದು ಹುಳಿ ಮಾಡೋಣ ಸ್ನೇಹಿತರೆ. ಇಲ್ಲಿ ಹುಳಿ ಮಾಡಲಿಕ್ಕೆ ಬೇಕಾದಂಥ ಪದಾರ್ಥಗಳು, ಇಲ್ಲಿ ಒಂದು ಕಪ್ಪಷ್ಟು ತರಗುಣಿ ಕಾಳು ತೊಗೊಂಡಿದ್ದೀನಿ. ಹಾಗೆ ಮೂರು ಸ್ಪೂನಷ್ಟು ಸಾಂಬಾರು ಪೌಡರು, ನೀವು ಯಾವುದು ಬೇಸಿಕ್ಕಾಗಿ ಮನೇಲಿ ಸಾಂಬಾರು ಪೌಡರ್ ಯೂಸ್ ಮಾಡ್ತೀರೋ ಅದನ್ನೇ. ಹಾಗೆ ಇಲ್ಲಿ ಒಂದು ಕಾಲು ಕೆ ಜಿಯಿಂದ ಒಂದು ಇನ್ನೂರು ಗ್ರಾಮಷ್ಟು ಬೀನ್ಸು, ಇಲ್ಲಿ ಒಂದು ಗೆಡ್ಡೆಕೋಸು, ಎರಡು ಮೀಡಿಯಮ್ ಸೈಜ್ ಟೊಮೊಟೊ, ಒಂದು ದೊಡ್ಡ ಈರುಳ್ಳಿ, ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು ನಿಮ್ಮ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕಾಯಿ ತುರಿ, ಹಾಗೆ ಸ್ವಲ್ಪ ಕೊತ್ತಂಬರಿ. ಇನ್ನೊಂದು ಸ್ನೇಹಿತರೆ, ಇಲ್ಲಿ ಆಲೂಗೆಡ್ಡೆನೂ ಬದನೆಕಾಯಿ ನೀರೊಳಗೆ ಕುಯ್ದು ಹಾಕ್ಕೊಂಡಿದ್ದೀನಿ. ಮೂರು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಫಸ್ಟು ಏನು ಮಾಡೋಣ ಅಂದರೆ ನೀರು ಬಿಸಿಗಿಟ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ನೀರು ಬಿಸಿಗಿಟ್ಟಿದ್ದೀನಿ. ಅದಕ್ಕೆ ಈಗ ಏನು ಮಾಡೋದು ಅಂದರೆ, ಈ ತರಗುಣಿ ಕಾಳು ಇಟ್ಕೊಂಡಿರ್ತೀರಲ್ಲ ಅದನ್ನು ಹಾಕಿದ್ದೀನಿ ಒಂದು ಕಪ್ಪಷ್ಟು. ಹಾಗೆ ಇಲ್ಲಿ ಟೊಮೊಟೊನು ಈರುಳ್ಳಿ ಏನು ಹೆಚ್ಕೊಂಡಿದ್ವೋ ಅದನ್ನು ಸಹ ಹಾಕ್ಕೊಳ್ಳೋಣ. ಎಲ್ಲ ಹಾಕ್ಕೊಂಡು ಒಂದು ಎರಡರಿಂದ ಮೂರು ವಿಷಿಲ್ ಬರಲಿ. ಕೆಲವೊಂದು ಸಲ ಏನು ಅಂದರೆ ತೊಗ ತರಗುಣಿ ಕಾಳು ಬೇಗ ಬೇಯುತ್ತೆ, ಕೆಲವೊಂದು ಸಲ ಬೇಯೋದಿಲ್ಲ. ಹಾಗಾಗಿ ಇದು ಮೂರು ವಿಷಿಲ್ ಬರಲಿ ಸ್ನೇಹಿತರೆ, ಅಲ್ಲಿವರೆಗೂ ಇದನ್ನು ಕೂಗಿಸ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಎರಡು ವಿಶ್ ನಾಲ್ಕು ವಿಷಿಲು ಕೂಗಿದೆ, ಬೇಳೆನೂ ಸಹ ಸ್ವಲ್ಪ ಬೆಂದಿದೆ ಕಾಳೆಲ್ಲ. ಈಗ ಅದಕ್ಕೇ ನಾವೇನು ಬದನೆಕಾಯಿ ಆಲೂಗೆಡ್ಡೆ ನೀರಲ್ಲಿ ಹಾಕಿ ಇಟ್ಕೊಂಡಿದ್ವಲ್ಲ ಅದು ಸಹ ಹಾಕೋಣ ಇಲ್ಲಿ. ಹಾಗೆ ಈ ಬೀನ್ಸು ಗೆಡ್ಡೆಕೋಸು ಏನಿದೆಯೋ ಅದನ್ನು ಸಹ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ತರಕಾರಿ ಮಾತ್ರ ಬೇಯಲಿ ಬೇಯೋ ಅಷ್ಟು ಅಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿ, ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಮತ್ತೆ ಇದನ್ನು ಎರಡು ವಿಷಲ್ ಕೂಗಿಸ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎರಡು ವಿಷಲ್ ಬಂದಿದೆ, ಎಲ್ಲ ತರಕಾರಿಗಳು ಆಲ್ಮೋಸ್ಟ್ ನ ಬೆಂದಿದೆ ಸ್ನೇಹಿತರೆ. ಈಗ ಇದಕ್ಕೆ ಸಾಂಬಾರು ಪೌಡರ್ ಏನಿತ್ತು ಆ ಸಾಂಬಾರು ಪೌಡರ್ನ ಹಾಕ್ಕೊಳ್ಳೋಣ. ಹಾಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಅದು ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಹಾಗೆ ಮಿಕ್ಸ್ ಆದಮೇಲೆ ನಿಮಗೆ ನೀರು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ ಸ್ನೇಹಿತರೆ, ತುಂಬ ತೆಳು ಸಹ ಆಗೋದು ಬೇಡ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಈ ಕಂಟೆಂಟೆನ್ಸಿಯಲ್ಲೇ ಮಾಡ್ತಾಯಿದ್ದೀನಿ. ಅಷ್ಟು ತೆಳುವೂ ಇಲ್ಲ, ಅಷ್ಟು ಗಟ್ಟಿನೂ ಇಲ್ಲ. ಇದು ಎರಡು ಕುದಿ ಬರಲಿ, ಎರಡು ಸ್ವಲ್ಪ ಹುಣ್ಸೆಹಣ್ಣು ರಸನೂ ಸಹ ಹಾಕ್ಕೊಳ್ಳೋಣ. ಹೀಗೆ ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ತುಂಬ ಹುಳಿ ಆದ್ರೂ ಸಹ ತಿನ್ನಲಿಕ್ಕಾಗಲ್ಲ. ಹುಳಿ ಇಷ್ಟಪಡೋರು ಹುಳಿ ಹಾಕೋಬೋದು. ಈಗ ಇದು ಎರಡು ವಿ ಕುದಿ ಕುದಿಲಿ ಸ್ನೇಹಿತರೆ, ಅಷ್ಟರೊಳಗೆ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕೋಣ. ಅದು ಚಿಟಪಟ ಅಂತ ಸಿಡಿಲಿ. ನೋಡಿ ಸ್ನೇಹಿತರೆ, ಸಾಸಿವೆ ಸಿಡಿತಾ ಇದೆ. ಇವಾಗ ಒಂದು ಸಣ್ಣದಾಗಿ ಹೆಚ್ಚಿರೋ ಅಂಥದ್ದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದು ತುಂಬ ಸಣ್ಣ. ಇವಾಗ ಇದೊಂದು ಲೈಟ್ ಬ್ರೌನ್ ಕಲರ್ ಆಗಿ ಬರಲಿ ಸ್ನೇಹಿತರೆ, ಅಲ್ಲಿವರೆಗೂ ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಈರುಳ್ಳಿ ಒಂದು ಲೈಟ್ ಬ್ರೌನ್ ಕಲರ್ ಆಗಿದೆ. ಈಗ ಎರಡು ಕಡ್ಡಿ ಕರಿಬೇವು ಸೊಪ್ಪು ಸಹ ಹಾಕೊಳ್ಳೋಣ. ಹಾಗೆ ಇದನ್ನು ಈ ಕುದೀತಾ ಇರೋ ಸಾಂಬಾರಿಗೆ ತೆಗೆದು ಹಾಕೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸಾಂಬಾರು ಸಹ ಒಳ್ಳೆ ಕುದಿ ಬರ್ತಾ ಇದೆ ಕಣ್ರಿ. ಈಗ ನಾವೇನು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಿ, ಆ ಒಗ್ಗರಣೆನ ಇದಕ್ಕೆ ಹಾಕೊಳ್ಳೋಣ. ಈ ಸಾಂಬಾರು ಪೌಡರೆಲ್ಲ ಹಾಕಿರ್ತೀವಿ ನೋಡಿ, ಅದರದ್ದು ಹಸಿ ವಾಸನೆ ಹೋಗೋವರೆಗೂ ಇದು ಒಂದೆರಡು ಕುದಿ ಕುದೀಲಿ ಸ್ನೇಹಿತರೆ, ಐದು ನಿಮಿಷ ಸಾಕು. ನೋಡಿ ಸ್ನೇಹಿತರೆ, ಚೆನ್ನಾಗಿ ಸಾಂಬಾರು ರೆಡಿಯಾಗಿದೆ ಕಣ್ರಿ. ಮನೆಯೆಲ್ಲ ಇದ್ರದ್ದೇ ಪರಿಮಳ. ಈಗ ಸಾಂಬಾರು ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅಲಸಂದೆ ಕಾಳು ಸಾಂಬಾರು, ತರಗುಣಿ ಕಾಳು ಸಾರು ರೆಡಿಯಾಗಿದೆ. ನೀವು ಅನ್ಕೋಬೋದು ನಾವೇನು ಮನೇಲಿ ಮಾಡಲ್ವಾ ಇದು ಅಂತ, ಆದರೆ ಇದು ಪಕ್ಕ ಟ್ರೆಡಿಷನಲ್ ವಿಲೇಜ್ ಸ್ಟೈಲ್ ಕಣ್ರಿ, ನಮ್ಮತ್ತೆ ಹೇಳ್ಕೊಟ್ಟಿರೋದು. ಇದನ್ನು ಒಂದು ಸಲ ಮನೇಲಿ ಟ್ರೈ ಮಾಡಿ. ಯಾಕಂದರೆ ಇವಾಗ ಸಮ್ಮರ್ ಟೈಮು, ಈ ಮಸಾಲೆ ಹಾಕಿರೋ ಸಾಂಬಾರೆಲ್ಲ ಕೆಲವರಿಗೆ ತಿಂದರೆ ಜೀರ್ಣನೇ ಆಗಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಹೆವಿ ಮಸಾಲೆನೂ ಇಲ್ಲ, ಏನೂ ಇಲ್ಲ, ಸೂಪರಾಗುತ್ತೆ ಕಣ್ರಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.